ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದು ಚೆನ್ನಾಗಿರ್ತೀರಾ. ಬಿಗ್ ಬಾಸ್ ಸೀಸನ್ 12ರ ಲೈವ್ ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬರಾಗಿದೆ, ಈ ಕೂಡಲೇ ಈ ಒಂದು ವೀಡಿಯೋಗೆ ಲೈಕ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಬಟನ್ ಫ್ರೀ ಆಗಿದೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಯಾಕೆಂದರೆ ಯಾವುದೇ ಒಂದು ಹೊಸ ವೀಡಿಯೋ ಮಾಡಿದ್ರು ಕೂಡ ಕ್ವಿಕ್ಕಾಗಿ ನೋಟಿಫಿಕೇಶನ್ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ನಂತರ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ, ನೋಡೋಣ ಯಾರೆಷ್ಟು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ಹೌದು ಗೈಸ್, ನಿಮಗೆಲ್ಲ ಗೊತ್ತಿರ್ಬೋದು, ನಿನ್ನೆಯ ಒಂದು ಎಪಿಸೋಡ್ನಲ್ಲಿ ಬಿಗ್ ಬಾಸ್ ಅವರು ಒಂದು ಟಾಸ್ಕ್ ನೀಡಿರ್ತಾರೆ. ಅದು ಕೂಡ ಯಾರು ಒಂಟಿ ತಂಡದ 5 ಸದಸ್ಯರು ಏನಿದ್ದಾರೆ ಅದರಲ್ಲಿ ಯಾರು ಮೊದಲನೇದಾಗಿ ಆ ಒಂದು ಟಾಸ್ಕ್ನ ಫಿನಿಶ್ ಮಾಡ್ತಾರೆ ಅವರು ಡೈರೆಕ್ಟ್ ಫೈನಲಿಸ್ಟ್ಗೆ ಆಯ್ಕೆ ಆಗ್ತಾರೆ ಅಂತ ಬಿಗ್ ಬಾಸ್ ಅವರು ಹೇಳಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಉಸ್ತುವಾರಿಯಾಗಿರುವಂತಹ ಅಶ್ವಿನಿ ಗೌಡ, ಗಿಲ್ಲಿ ಮತ್ತು ಕಾವ್ಯ ಈ 3 ಜನ ಕರೆಕ್ಟಾಗಿ ರೂಲ್ಸ್ನ ಓದ್ಕೊಂಡಿರೋದಿಲ್ಲ. ಏಕೆಂದರೆ ಇದೇ ಮೊದಲನೇ ಬಾರಿಗೆ ಅವರು ಈ ಒಂದು ಉಸ್ತುವಾರಿ ಮಾಡ್ತಾ ಇರ್ತಾರೆ. ಸೊ ಅವರ ಒಂದು ಮಿಸ್ಟೇಕಿಂದ ಎಲ್ಲರಿಗೂ ಅನ್ಯಾಯ ಆಗಿದೆ. ಈ ಒಂದು ಸಂದರ್ಭದಲ್ಲಿ ಧನುರವರು ಆಟವನ್ನು ಮುಗಿಸಿರ್ತಾರೆ. ಆದರೆ ಬಿಗ್ ಬಾಸ್ ಹೇಳಿರುವಂಥದ್ದು ಮೊದಲನೇ ಒಂದು ಲೈನಿಂದ ಎಂಡ್ನಲ್ಲಿ ಇರುವಂಥ ಲೈನ್ ಏನಿದೆ ಆ ಲೈನ್ವರೆಗೂ ಆ ಒಂದು ಪಟ್ಟಿಗಳನ್ನ ಜೋಡಿಸಿ ನಂತರ ಅವರು ಅದನ್ನ ಕೆಡವಬೇಕಾಗಿರುತ್ತೆ. ಬಟ್ ಇವರು ತುಂಬ ಹತ್ತಿರಕ್ಕೆ ಇಟ್ಟು ಅದನ್ನ ಕೆಡವಿರ್ತಾರೆ. ಸೊ ಆದ್ದರಿಂದ ಬಿಗ್ ಬಾಸ್ ಅವರು ಒಂದು ಡಿಸಿಷನ್ನ ನೀವೇ ತಗೊಳ್ಳಿ ಅಂತ ಹೇಳಿದಾಗ ಧನುರವ್ರನ್ನ ನೀವು ಆಡಬೇಡಿ ಅಂತ ಅಲ್ಲಿರುವಂಥ ಕಾಕ್ರೋಚ್ ಆಗಿರ್ಬೋದು, ಸುಧೀರ್ ಅವರಾಗಿರ್ಬೋದು ಹೇಳ್ತಾ ಇರ್ತಾರೆ. ನೀವು ಆಟ ಆಡೋದು ಬೇಡ, ಯಾಕೆಂದರೆ ನೀವು ಆಡಾಗಿದೆ, ಸೊ ನಿಮ್ಮದು ಮಿಸ್ಟೇಕ್ ಆಗಿದೆ, ನಾವುಗಳು ಆಡ್ತೀವಿ ಅಂತ. ಸೊ ಅದಕ್ಕೆ ಧನುರವ್ರು ಹೇಳ್ತಾ ಇದ್ದಾರೆ, ಇಲ್ಲ ನಾನು ಮೋಸ ಮಾಡಾಡಿಲ್ಲ, ಫ್ರ್ಯಾಂಕಾಗಿ ಆಡಿದ್ದೀನಿ, ಬಟ್ ಅದು ಉಸ್ತುವಾರಿಗಳ ಮಿಸ್ಟೇಕ್, ನಾನು ಆಡಲೇಬೇಕು ಅಂತ ಅವ್ರು ಹೇಳ್ತಾ ಇರ್ತಾರೆ. ಸೊ ಆದರೆ ಕಾಕ್ರೋಚ್ ಅಂತೂ ಕೇಳೋದೇ ಇಲ್ಲ. ಕಾಕ್ರೋಚ್ ಅವರ ಒಂದು ಪೇಷನ್ಸ್ ಏನಿದೆ ಅದನ್ನ ನಿನ್ನೆ ಕಳ್ಕೊಂಡಿದ್ರು ಅಂತಲೇ ಹೇಳ್ಬೋದು. ಆ ರೀತಿ ಜೋರಾಗಿ ಕೂಗಾಡ್ತಾ ಕಾಕ್ರೋಚ್ ಅವರು ಒಂದು ರೀತಿ ಹಾರಾಟ ಮಾಡ್ತಾ ಇರ್ತಾರೆ. ನಂತರ ಅದ್ರ ಜೊತೆಗೆ ಚಂದ್ರಪ್ರಭಾ ಅವರು ಕೂಡ ಜಗಳಕ್ಕೆ ನಿಂತು ಧನು ವಿರುದ್ಧ ಇಬ್ಬರು ಕೂಡ ಜಗಳನೇ ಆಡ್ತಾ ಇದ್ದಾರೆ, ಏನೀಗ ಕೈಯೆಲ್ಲ ತೋರಿಸಿ ಮಾತಾಡಬೇಡ ಅಂತ. ಗೈಸ್, ಈ ಒಂದು ಟಾಸ್ಕ್ನಲ್ಲಿ ನಿಜವಾಗ್ಲೂ ಅನ್ಯಾಯ ಆಗಿರುವಂಥದ್ದು ಮಲ್ಲವನಿಗೆ. ಹೌದು ಗೈಸ್, ಮಲ್ಲವರವ್ರದ್ದು ಒಂದೇ ಒಂದು ಮಾತ್ರ ಇನ್ನು ಪಟ್ಟಿ ಇರುತ್ತೆ. ಅಂದರೆ ಅಲ್ಲಿ ಬ್ಯಾಲೆನ್ಸ್ ಏನು ಮಾಡಬೇಕು, ಆ ಒಂದು ಪೆಡಸ್ಟಲ್ ಏನಿದೆ ಆ ಒಂದು ಬಿಲ್ಲೆಗಳು ಒಂದೇ ಒಂದು ಬಿಲ್ಲೆ ಇರುತ್ತೆ. ಮೇಯ್ನಾಗಿ ನೋಡಬೇಕು ಅಂದರೆ ಪಾಪ ಅವರು ಜಗಳ ಆಡಬೇಕು, ನಂದು ಇನ್ನೂ ಒಂದೇ ಇದ್ದಿದ್ದು ನಾನಾರು ಮುಗಿಸಿವೆ ಅಂತ. ಅವರು ಕೂಡ ಹತ್ರ ಹತ್ರಕ್ಕೆ ಇಟ್ಟಿದ್ರು ಇಲ್ಲ ಅಂತಲ್ಲ, ಬಟ್ ಆ ಒಂದು ಏಜ್ನಲ್ಲಿ ಆ ಮಟ್ಟಕ್ಕೆ ಟಾಸ್ಕ್ ಆಡೋಕ್ಕೆ ಸಾಧ್ಯನಾ ಅಂತ ಒಂದು ಕ್ವಶನ್ ಮಾರ್ಕ್ ಬರುತ್ತೆ. ಅಲ್ಲಿರುವಂತಹ ಧನುರವ್ರಿಗೆ ಕಾಂಪಿಟೇಷನ್ ಯಾರೂ ಕೊಡಲಿಲ್ಲ, ಇವರು ಆ ಮಟ್ಟಿಗೆ ಕಾಂಪಿಟೇಷನ್ ಕೊಟ್ಟರು ಅಂದರೆ ಇವರ ಎನರ್ಜಿ ಹೇಗಿದೆ ಅಂತ ನೀವೇ ಅರ್ಥ ಮಾಡ್ಕೋಬೇಕು. ಸೊ ನಿಜವಾಗ್ಲೂ ನನ್ನ ಪ್ರಕಾರ ಇವ್ರಿಗೆ ಮತ್ತೊಂದು ಚಾನ್ಸ್ ಕೊಡಲೇಬೇಕು. ಮತ್ತು ಬಿಗ್ ಬಾಸ್ ಅವರೇ ಇಲ್ಲ ಅಂದರೆ ರೀಮ್ಯಾಚ್ ಆಡಿಸ್ಬೇಕು ಅಂತ ನಾವೆಲ್ಲರೂ ಅಂದ್ಕೊಂಡಿದ್ದೆವು. ಬಟ್ ಕೊನೆಯದಾಗಿ ನಾನು ಹೇಳ್ದ ಹಾಗೆ ಈ ಒಂದು ಟಾಸ್ಕ್ನ ರದ್ದು ಮಾಡಿದ್ದಾರೆ. ಇದು ಇವತ್ತಿನ ಅಪ್ಡೇಟ್ ಆಗಿದೆ. ಇದೇ ರೀತಿ ಅಪ್ಡೇಟ್ ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾದಲ್ಲೂ ಕೂಡ ಫಾಲೋ ಆಗಿ, ಟೆಲಿಗ್ರಾಮಲ್ಲೂ ಕೂಡ ಜಾಯ್ನ್ ಆಗಿ. Okay guys, bye.